Hello everyone, ಎಲ್ಲರಿಗೂ ನಮಸ್ಕಾರ. Welcome to our YouTube channel Miles Between Sisters. ಇವತ್ತಿನ ವಿಡಿಯೋದಲ್ಲಿ ನಾನು ಕುಕಿಂಗ್ ಬ್ಲಾಗ್ ಮಾಡ್ತಿದ್ದೀನಿ and the recipes are radish sambar and baalekayi fry. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನಮಗೆ ರ್ಯಾಡಿಶ್ ಸಾಂಬಾರ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು toor dal half cup, onion 1 small size and 1 small size tomato, radish ಮತ್ತು tamarind juice, salt, sambar powder and oil. So ಇವಾಗ ಪ್ರೊಸೆಸ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಈ ಹಾಫ್ ಕಪ್ ತೂರ್ ಡಾಲ್ನ ಕುಕ್ಕರ್ಗೆ ಹಾಕೋತೀನಿ. ಕುಕ್ಕರ್ಗೆ ಹಾಕಿದ್ಮೇಲೆ ಇದನ್ನು ವಾಶ್ ಮಾಡ್ಕೋತೀನಿ. ಇವಾಗ ತೂರ್ ಡಾಲ್ನ ವಾಶ್ ಮಾಡ್ಕೊಂಡಿದ್ದೀನಿ. Let us on the stove. Stove on ಮಾಡಿದ್ಮೇಲೆ 1 ಕಪ್ ಆಫ್ ವಾಟರ್ ಹಾಕ್ತಿದ್ದೀನಿ. ನಮಗೆ ಕ್ವಾಂಟಿಟಿ ಮೇಲೆ ನಾವು ವಾಟರ್ನ ಹಾಕ್ಕೋಬೋದು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಟೊಮೆಟೊನ ಹಾಕ್ತಿದ್ದೀನಿ. ಟೊಮೆಟೊ, ಆನಿಯನ್ ಹಾಕಿ ಇನ್ನು ಸ್ವಲ್ಪ ವಾಟರ್ ಹಾಕ್ತಿದ್ದೀನಿ. ಇನ್ನೊಂದು ಹಾಫ್ ಕಪ್ ವಾಟರ್. ಇದಕ್ಕೆ 1 ಸ್ಪೂನ್ ಆಯಿಲ್ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಇವಾಗ ಇದನ್ನು 3 to 4 ವಿಸಿಲ್ಸ್ವರೆಗೂ ಇಡಬೇಕು. ವಿಸಿಲ್ಸ್ ಬಂದಮೇಲೆ ನಾನು ಪ್ರೊಸೆಸ್ನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇವಾಗ ಕುಕ್ಕರ್ ಓಪನ್ ಮಾಡ್ತಿದ್ದೀನಿ. ಈಗ ನೀವು ನೋಡಿದ್ರೆ ಬೇಳೆ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ರ್ಯಾಡಿಶ್ನ ಹಾಕ್ತಿದ್ದೀನಿ. ರ್ಯಾಡಿಶ್ ಹಾಕಿದ್ಮೇಲೆ 3 ಟೇಬಲ್ ಸ್ಪೂನ್ ಸಾಂಬಾರ್ ಪೌಡರ್, ಸ್ವಲ್ಪ ಅರಿಶಿನ, ಟರ್ಮರಿಕ್ ಪೌಡರ್, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಕ್ವಾಂಟಿಟಿ ಸ್ವಲ್ಪನೇ ಮಾಡ್ತಿದ್ದೀನಿ. ನಮಗೆ ಜಸ್ಟ್ ಲಂಚ್ ಟೈಮ್ ಮಾತ್ರ ಎಷ್ಟು ಬೇಕೋ ಅಷ್ಟು ಮಾಡ್ಕೋತಿದ್ದೀನಿ.
ಇವಾಗ ಇದನ್ನು ಒಂದು 2 ವಿಸಿಲ್ ಇಟ್ಕೋತೀನಿ. ಮತ್ತು ಇದು 2 ವಿಸಿಲ್ ಆದಮೇಲೆ ನಾನು ಮತ್ತೆ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತೀನಿ. ಇವಾಗ ವಿಸಿಲ್ ಬಂದಿದೆ. ವಿಸಿಲ್ ಆದಮೇಲೆ ಇದಕ್ಕೆ ನಾನು ಟ್ಯಾಮ್ರಿನ್ ಜ್ಯೂಸ್ನ ಹಾಕಿದ್ದೀನಿ. ಇದಾದಮೇಲೆ ಇವಾಗ ನಾವು ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆಗೆ ಈ ಕಡೆ ನಾನು ಆಯಿಲು ಮತ್ತು ಸಾಸಿವೆ ಹಾಕಿದ್ದೀನಿ. ಈಗ ಕರಿ ಲೀವ್ಸ್ ಹಾಕ್ತಿದ್ದೀನಿ. ಇವಾಗ ಫ್ಲೇಮ್ನ ಲೋ ಇಟ್ಕೊಂಡು ಸಾಂಬಾರನ್ನ ಈ ಒಗ್ಗರಣೆಗೆ ಪ್ಯಾನ್ಗೆ ಹಾಕ್ತಿದ್ದೀನಿ. ಇವಾಗ ಸಾಂಬಾರನ್ನ ಹಾಕ್ತಿದ್ದೀನಿ ಒಗ್ಗರಣೆಗೆ. ಇವಾಗ ನೀವು ನೋಡ್ಬೋದು Radish Sambar ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ಗೈಸ್, ನಾನು ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಮೆನ್ಷನ್ ಮಾಡ್ತೀನಿ. ಸೊ ಇವಾಗ ನೆಕ್ಸ್ಟ್ ರೆಸಿಪಿ ಬಾಳೆಕಾಯಿ ಫ್ರೈ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಬಾಳೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ, turmeric powder, jeera, garam masala, cumin and coriander powder, salt and chilli powder. ಬನ್ನಿ ಹೇಗೆ ಮಾಡೋದು ನೋಡೋಣ. ಈಗ ಪ್ಯಾನ್ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. 3 to 4 tablespoon oil ಹಾಕ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಹಾಕಿದ್ದೀನಿ. ಈಗ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಈಗ ಬಾಳೆಕಾಯಿನ ಹಾಕ್ತಿದ್ದೀನಿ. ಬಾಳೆಕಾಯಿನ ಹಾಕಿ ಕಲಿಸ್ಬೇಕು.
ಸ್ವಲ್ಪ ಅರಿಶಿನ, ಟರ್ಮರಿಕ್ ಪೌಡರ್, ಸಾಲ್ಟ್, ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ half teaspoon coriander powder, cumin powder, half teaspoon garam masala, chilli powder half teaspoon, ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದು ಲೋ ಫ್ಲೇಮಲ್ಲೇ ಇರಬೇಕಾ?
ಇದನ್ನು ಲೋ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಲಿಡ್ನ ಕ್ಲೋಸ್ ಮಾಡಬೇಕು 5 to 10 minutes. ಇದು ಚೆನ್ನಾಗಿ ಬೇಯಬೇಕು. ಸೊ ಇದು 5 to 10 minutes ಬೇಯ್ ಆದಮೇಲೆ ಈ ರೆಸಿಪಿ ರೆಡಿ ಆಗುತ್ತೆ. ರೆಸಿಪಿ ರೆಡಿ ಆದಮೇಲೆ ತೋರಿಸ್ತೀನಿ. ಈಗ ನೀವು ನೋಡಿದ್ರೆ ಬಾಳೆಕಾಯಿ ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಸೊ ಬಾಳೆಕಾಯಿ ರೆಸಿಪಿ ರೆಡಿ ಆಗಿದೆ ಗೈಸ್. ನಿಮ್ಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಸೊ ನಿಮಗೆ ರೆಸಿಪಿ ಡೀಟೇಲ್ಸ್ ಬೇಕಿದ್ದರೆ ಕಮೆಂಟ್ ಮಾಡಿ. ಸೊ ಗೈಸ್, ಇವತ್ತಿನ ಕುಕಿಂಗ್ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. So please support our YouTube channel. Please like, share and subscribe, and also please stay tuned for the upcoming videos. Thank you.